ಇತ್ತೀಚೆಗೆ ಜನಗಳು ಸಂಚಾರಿ ನಿಯಮವನ್ನು ಪಾಲಿಸಲಿಕ್ಕೆ ಕಷ್ಟ ಆಗಿಬಿಟ್ಟಿದೆ. rules ಬ್ರೇಕ್ ಮಾಡೋದು ಮಾಡ್ತಿದ್ದಾರೆ. ಆ ಸಂಚಾರಿ ನಿಯಮ ಪಾಲಿಸ್ಲಿ ಅಂತಲೇ ಒಂದು ಸಾಂಗನ್ನು ಬರೆದು, ಟ್ರಾಫಿಕ್ rules ಬಗ್ಗೆ ಸಾಂಗನ್ನು ಬರೆದು ANAND DODDAKURUBAR YouTube channel ಬಿಟ್ಟಿದ್ದೆ. ಆ ಸಾಂಗಿನ ಒಂದು ತುಣುಕನ್ನು ನಾನು ಹೇಳ್ತೇನೆ. ಟ್ರಾಫಿಕ್ rules ಫಾಲೋ ಮಾಡ್ರಿ, ಲೈಫು ಆಗುತ್ತೈತಪ್ಪೋ ಸೇಫು. ಟ್ರಾಫಿಕ್ rules ಫಾಲೋ ಮಾಡ್ರಿ, ಲೈಫು ಆಗುತ್ತೈತಪ್ಪೋ ಸೇಫು. ಡ್ರೈವಿಂಗಲ್ ಚೂರು ಲಿಮಿಟ್ ಇದ್ರೆ ಪಾರು, ಡ್ರೈವಿಂಗಲ್ ಚೂರು ಲಿಮಿಟ್ ಇದ್ರೆ ಪಾರು. ನಿಜವಾಗ್ಲು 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 ಓವರ್ ಸ್ಪೀಡು ಸಾವಿಗೆ ನಿಯರು, ಸಾವಿಗೆ ನಿಯರು, ಸಾವಿಗೆ ನಿಯರು, ಸಾವಿಗೆ ನಿಯರು. ಜೀವ ಉಳ್ಸೋದ್ ನಮ್ ಪಾಡು, ಜೀವ ಉಳ್ಸೋದ್ ನಮ್ ಪಾಡು. ರಸ್ತೆ ಎಲ್ಲ ತಮ್ಮ ರಕ್ತದಾನದ ಪ್ಲೇಸು. ಹೆಲ್ಮೆಟ್ ಹಾಕ್ರಿ ದಯವಿಟ್ಟು, ಹೆಲ್ಮೆಟ್ ಹಾಕ್ರಿ ದಯವಿಟ್ಟು. ಜರ್ನಿ ಅವರ್ಸು ಸುಖಕರ ಪ್ಲೀಸು. ಕಾರಲ್ಲಿ ಸೀಟ್ ಬೆಲ್ಟು ಹಾಕದೆ ಇದ್ರೆ ಕೆಟ್ಟದ್ದು. DL ಮಾಡ್ಸಿನೇ ಗಾಡಿ ಓಡಿಸೋದು ಒಳ್ಳೇದು. ಬಿದ್ದಾಗ ಹಾಸ್ಪಿಟಲ್ ಸೇರ್ಸೋದು ಯಾರು? ಬಿದ್ದಾಗ ಹಾಸ್ಪಿಟಲ್ ಸೇರ್ಸೋದು ಯಾರು? ನಿಜವಾಗ್ಲು ಗುರುವೇ, ನಿಜವಾಗ್ಲು ನಿಜವಾಗ್ಲು ಫೈನು ಹಾಕಿ ತಿದ್ದೋರೆ ದೇವ್ರು, ತಿದ್ದೋರೆ ದೇವ್ರು, ತಿದ್ದೋರೆ ದೇವ್ರು, ತಿದ್ದೋರೆ ದೇವ್ರು.